ಏ ಇದು ಎಷ್ಟಿದು ವೈಟ್?
ವೈಟ್ ಭಾಳ ರೊಕ್ಕಲ್ಲಣ್ಣ, ಬರೀ 10 ಕೊಡು ಹಿಡ್ಕೊಂಡು ಹೋಗು.
10.5. ವೈಟ್ ಜವಾರಿ. ಫ್ರೆಂಡ್ಸ್, ಇವತ್ತು ಹರಿಹರ ಮಾರ್ಕೆಟಿಗೆ ಬಂದೆ ನೋಡ್ರಿ. ಹರಿಹರ ಮಾರ್ಕೆಟ್ ಪ್ರತಿ ಮಂಗಳವಾರ ಶುರು ಆಗೋದು. ದೊಡ್ಡ ಕುರಿ ಎಷ್ಟಿದಾವ ಅಂತ ತೋರಿಸ್ತೀನಿ ಇವತ್ತು. ಏನೇನು ರೇಟ್ ಇದಾವಪ್ಪ? ಏನು ರೇಟ್ ಇದಾವ? ಹಾಂ, 17, 17,000. 6 ಮರಿ ಯಾವ ರೇಟ್ಕ? 7.5 ಕೊಡಲ್ಲ. 8,200, 300 ಆಗ್ತಾವ ಅದು. ಗಿಮಿಕ್ ಪ್ರಶಾಂತ ಎಲ್ಲ ಕೊಂಕಿತಾವು.
Ready ready ready.
14, 15, 16. ಏ ಮನೆ ರೇಟ್ ಇದು?
15.5, 14.5, 13.5 ಎಲ್ಲಾರು.
15.5, 16.5.
ಏನು ಗಣೇಶನ, ಫುಲ್ ಮಾಲ್ ಐತಿ ಇವತ್ತು?
ಬಾಣ ಅದಾವು.
ಫುಲ್ ಐತಿ ಅದು ಮಾಲ್.
ಮನೆ ಬಂದು ಏನು ಬಾಣ.
ಏನು ರೇಟ್ ಅದಾವಣ ಇವೆಲ್ಲ?
ಅದಾವಣ 26.
26. ಈ ಮರಿ ನೋಡ್ರಿ ಹೆಂಗೈತಿ, ಬೆಂಕಿ ಬರ್ರಿ.
ಮರಿ ಕೊಟ್ಟಣ ಒಂದು.
ಹ್ಞೂ, ಎಷ್ಟು ಕಣ ಅದು?
17 ಕಣ.
17ಕ್ಕೆ ಆ ಮರಿ ಕೊಟ್ಟರು ನೋಡ್ರಿ. ಆ ಮರಿ 17,000 में दिए वो. ये बच्चा अच्छा है जात में. ಈ ಮರಿ ಚೆನ್ನಾಗಿದೆ. ಹ್ಞೂ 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 ಹ್ಞೂ.
ಹೋಯ್ರಿ ಹೋಯ್ರಿ, ಎರಡೂವರೆ ಎರಡೂವರೆ.
ದೊಡ್ಡ ದೊಡ್ಡ ಅದ ನೋಡ್ರಿ ಇವು. 35-40 ಕಿಲೋ ಮರಿ ಇದಾವು. ಈಗ ಜಾತಿ ಮರಿನೇ ಐತಿ ಇದು. ಭಾರಿ ಚೆನ್ನಾಗಿದೆ ನೋಡ್ರಿ, ಇದು ಭಾರಿ ಐತಿ ನೋಡ್ರಿ. ರವಿ, ಏನು ರೇಟ್ ಇದಾವ ರವಿ? ಏನು ರೇಟ್ ಅದಾವ?
35, 30.
35 ಒಂದೊಂದ?
25, 30.
25, 30. ರೇಟ್ ಸ್ವಲ್ಪ ಜಾಸ್ತಿ ಇಲ್ರಿ ಗೌಡ್ರೆ? ರೇಟ್ ಜಾಸ್ತಿ ಆಗಿಲ್ಲ?
ರೇಟು ಹಂಗವ ಈಗ ಹೇಳ್ತಾವ್ರಿ ಆರು. ಏನಪ್ಪ?
ಕಮ್ಮಿನೂ ಹೋಯ್ತಾರೆ. ಎಷ್ಟು ಕಡಿಮೆ ಅಂದ್ರೆ?
ಕಮ್ಮಿ ಅಂದ್ರೆ ಮರಿ ಇದ್ದಂಗೆ ಹೋಯ್ತಾವ್ರಿ ಮಾಲ್.
20ಒಳಗಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಹೇಳಿದ ವ್ಯಾಪಾರ 35 ಅಂದ್ರೆ ಇಲ್ಲಿ ಅಪ್ಪ 20ಒಳಗಿಲ್ಲ, 20 ಮೇಲೆ. ಚೆನ್ನಾಗಿದೆ ನೋಡ್ರಿ ಮರಿ ಅದು, 20 ಮೇಲೆ. ಎಷ್ಟು ಇದು? ಎಷ್ಟು ಮಂಜ? ಎಷ್ಟು ರೀ ಇದು? ಎಷ್ಟು ರೀ ಇದು? 21 ತಗೊಂದಿರಾ? ಕೊಡೋದು 21. ಈ ಮರಿ ಚೆನ್ನಾಗಿದೆ ನೋಡ್ರಿ ಇವು. ಮರಿ ಭಾಳ ಚೆನ್ನಾಗಿ, ಜಾತಿ ಗೀತಿ ಒಳಗೆ ಭಾಳ ಚೆನ್ನಾಗಿ, ಒಂದೊಂದು ಬಿಳ್ಕಾಲು ಭಾಳ ಚೆನ್ನಾಗಿದೆ. ತಗೊಂಡಾರ ಅವ್ರು. ಏನು ರೇಟ್ ಇದಾವ್ರಿ? ಏನು ರೇಟ್?
ಎಲ್ಲ 12.5, 13.
12.5, 13. ಬಾರ ಇಲ್ಲ ಲಿಂಗ. ಏ ಮೇ ಉಸ್ಕೋ ಪರ್ ಬೋಲ್ತಾ ನೀವು. ಲಿಂಗ ಬಾರ ಇಲ್ಲ. ಏನು ರೇಟ್ ಅಲ್ಲ? ಓಸು ಕೋಸು ಅಂದ್ರೆ ಏನು ರೇಟ್ ಆಗ್ತಿ?
ಕೋಸ್ ಕೋಸ್ 13.5 ಆತದ.
ಓಸು ಕೋಸು ಅಂದ್ರೆ 13.5.
ಇದು ನೋಡ್ರಿ, ಇದು ರಾಣಿಮ್ದ್ರೊಳಗೂ ಬಂದೈತಿ. ಇದು ಇವತ್ತು ಹರಿಹರಗೂ ಬಂದೈತಿ. 54,000 ರೂಪಾಯಿ ವ್ಯಾಪಾರ ಆಗಿದೆ ನೋಡ್ರಿ. ಸಿದ್ದಣ್ಣ ಕೊಡ್ಸಾರ. ಯಾವ್ರಿ ನಿಮ್ದು? ಬೆಂಗಳೂರು ಶಿವಾಜಿನಗರಿಂದ ಬಂದ ನೋಡ್ರಿ.
ಅದು ಒಂದಾಗೈತೆ ನೋಡ್ರಿ ಸೌಕರ್ಯ.
ಇದು ಒಂದು. ಇದು ಎಷ್ಟಿಗೆ ಆಗಿದ್ರಿ?
42,000ಕ್ಕೆ ಆಗೈತೆ ನೋಡಿ.
42,000.
ಯಾವ ಬೋಲಾಗ ಒಂದ್ ಬಿತ್ತಾನೆ.
87 ಯಾವನ್ ಕೇಳ್ತಾನ? ಅದಲ್ಲ, 50,000 ತಗ. ಅವ್ನ್ ಬಿಡು ಮಾವನ್ನ. ಮಾವನ್ 31 ಕೇಳ, ಮುಕ್ಕಳು ಮ್ಯಾಗ ಹೋಯ್ತ ಅವಂದು.
ಯಾವಣ?
ಈ ಯಾವ ಅಣ್ಣ ಇಲ್ಲ.
ಇದು ಒಂದು, ಅದೊಂದು
50,000 ತಗ. ಮತ್ತೆ ರೇಟ್ ಕೊಡ್ತೀನಿ.
50,000.
ಎಡಮಟ್ಟ ಕೇಳ. 60,000 ಅಂದ್ರೆ ವ್ಯಾಪಾರ ನಿಲ್ಲೋದಲ್ಲ, ನಡೀತೈತಾ ಹೇಳು? ನಡೆಯೋದಿಲ್ಲ ನೋಡು.
ಯಾರಿಗೂ ಹೋಗಿಲ್ಲ ಅಂದ್ರೆ ಆ ಕಡೆ ಪ್ಯಾಟಿ ಏನ್ ಬೆಂಕಿ ಇದಾವ ಆ ಕಡೆ. ಎಲ್ಲಿ ನಮ್ಮ ಪಾಡ ನಮ್ಮ ಕಡೆನೇ ತಂಡ ಐತೆ.
ಇಲ್ಲ, ಕೊಡೋದಲ್ಲ ಅವ್ರು.
ಗರುಡ.
ಕೊಡೋದಲ್ಲ, ಚೆನ್ನಾಗೈತೆ ಹೋಗಿ. ಚೆನ್ನಾಗಿರೋದಕ್ಕೆ ಡಿಮ್ಯಾಂಡ್ ಕಟ್ಟೆ, ಡಿಮ್ಯಾಂಡ್ ಇರೋದಕ್ಕೆ ಮಾರಿ, ಹೌದಾ?
ಎಲ್ಲಿರೋದು ಮರಿ ಅಣ್ಣ ಇದು?
ಇದು ಇಲ್ಲೇ ಬೆಳ್ಳೂಡಾಗತ್ತಣ, ಬೆಳಿಗ್ಯಾಗ ಮಾರಿದ್ವಿ.
ಬೆಳ್ಳುಳ್ಳಿ ಒಳಗೆ ಬೆಳೆ ಮಾರಿದೆ. ಮರಿ ಬಾರಿ ಐತ್ ನೋಡ್ರಿ ಇದು.
ಅದನ್ನ ಜೂಮ್ ಆಗ್ತದಾರ.
ಮತ್ತೆ ಏ ಅಣ್ಣರ್ ಜೂಮ್ ಹಾಕಣ. ಮರಿ ಒಳ್ಳೆ, ಮತ್ತೆ ಒಳ್ಳೆ ಮರಿ ಐತಿ, ಒಳ್ಳೆ. ಇದೊಂದು ಕೊಯ ಲೆಕ್ಕ ಕೇಳತ್ತಾರ ನೋಡ್ರಿ.
ಅವ್ನು ಎಷ್ಟು?
ಎಷ್ಟು ಕೇಳೋದು ಬೇಡ ಅದು?
17.5 ಅದ. ಅವನು 22 ಹೇಳ್ತಾನ, 22 ಹೇಳ್ತಾನ.
ಯಾವ್ದು ಇದಾ?
19 ಹೇಳ್ತೀನಿ, ಒಯ್ಯೋಣ.
20 19ಕ್ಕೆ ಒಯ್ರಿ ಅನ್ನಂತ.
ಅವನು ನೆಕ್ಸ್ಟ್ ಕೇಳಿ
ಓಕೆ.
ಹಿಡ್ಕೊಂಡವಣ. ಒಂದೇ ವ್ಯಾಪಾರಣ ನಡೆದ್ರೆ ಕೊಟ್ರು.
ಎಷ್ಟು ಅನ್ಮದಣ್ಣ ಇದು?
18 ಒಳಗದ ಅದು ವ್ಯಾಪಾರ 100 ಹೆಚ್ಚು ಕಡಿಮೆ.
25 ರೀ. ಯಾಕೆ ಬಾಯ್ ತೆಗಕ್ ಬರಲೇನ? ವಿಡಿಯೋ ಯೂಟ್ಯೂಬ್ ಮಾಡಂಗ್ ಬಾಯ್ ತೆಗಕ್ ಆಗಲೇನು?
ಹೇಳ್ರಿ. ಸುಮ್ಮನೆ ಮ್ಯಾಲ ಯಾವ್ದು ಕೂಡ.
ಅವ್ರು ನಿಮ್ದು ಎಷ್ಟು? ನಿಮ್ದು ನೀವು ಮಗ ನಿಮ್ದು ಎಷ್ಟು ಲಾಸ್ಟ್?
32, 38 ಬಂದ್ರೆ ಕೊಡೋದು.
36, 38 ಬಂದ್ರೆ ಕೊಡೋದು. ಮರಿ ಭಾರಿ ಸೈಜ್ ಐತೆ ನೋಡ್ರಿ ಲೆಂತ್ ಗಿಂತ. ಸಿದ್ದಣ್ಣ
ಏನ್ ಹುಲಿ ಹಾಕ್ಯಂಬಂದ್ಬಿಡತ್ ನೋಡ್ರಿ ಇಲ್ಲಿ. ಹುಲಿದೊಂದ್ ಫೋಟೋ ತೋರ್ಸಣ ನೀನ್ ಬರೇ.
31.
ಏನಪ್ಪ ಹುಲಿ ಅಲ್ಲ, ಆ ಕಡೆ ಕೇಳ್ದು ಬಿಟ್ಟಿಯ. ಹಾ, ಏ ನಮ್ದು ಹುಲಿ ಅಂತ ತೋರ್ಸಪ್ಪ ನೀನ್.
ನನ್ನ ಮಗ ಬಂದ ನೋಡ್ರಿ ಇವತ್ತು.
ಹಾ.
ಅವನು ಬ್ಯಾಟಿಗೆ ಬಂದಾನ. ಇದೊಂದು ದೊಡ್ಡ ಸೈಜ್ ವ್ಯಾಪಾರ ಆಯ್ತು ನೋಡ್ರಿ ಇಲ್ಲಿ. ಬೆಂಗಳೂರವ್ರು ಬೆಂಗಳೂರವ್ರು ಕೇಳದಾರ ನೋಡ್ರಿ ಇಲ್ಲಿ. ಯೋಸು ಬೆಂಗಳೂರವ್ರು. ಇದೊಂದು ಹೈಟ್ ಲೈನ್ ಚೆನ್ನಾಗಿದೆ ನೋಡ್ರಿ. ಮಾರ್ತಾರೆ ಮಾರ್ತಾರೆ ಅವು.
ಇದು ಭಾರಿ ಐತೆ ನೋಡ್ರಿ ಮರಿ. ಲೇಗಿದೆ
नहीं देखते हैं, बात करते हैं.
ಹರಿಹರ ಚೆನ್ನಾಗಿ ನೋಡ್ರಿ, ಆರು ಸಲಕ್ಕೂ ಭಾರಿ ಚೆನ್ನಾಗಿದೆ ಇದು.
ಅದು ನಡಿತೈತಿ. ಅದು ಮನೆ ಅವತ್ ಮೊನ್ನೆ ತೋರ್ಸಿದಲ್ಲ, ಅವನು ರೊಕ್ಕ ಒಂದು 15,000 ರೂಪಾಯಿ ಕೊಡ್ತೇನೆ ಅಂದ.
ಹ್ಮ್
ಮನೆಗೆ ಇಟ್ಕೊಂಬಂದಾನೆ ವಾಪಸ್.
ಹ್ಮ್ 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 ಹ್ಮ್
ಮನ್ಯಾಗ ಶನಿವಾರ ಹಾಕಿ.
ಮೂರನೇ ಬ್ಯಾಟಿ ಇದೆ. ಎಷ್ಟು ಕೇಳೋಣ? ಪಿಕ್ಚರ್ ದೂರ ಹೋಗಿ ತರ್ಡ್ ಅದು. ನಾನು ನಿಮಗೆ ಅಂದಿಲ್ಲ, ಯಾಕಂದ್ರೆ ಮಾರ್ಕೆಟ್ ನಾ ಡೈಲಿ ನೋಡ್ತೀನಿ. ಹಂಗಲ್ಲ, ಮಾರ್ಕೆಟ್ ಒಳಗೆ ಡೈಲಿ ನೋಡ್ತೀನಿ, ಹಂಗಾಗಿ ಕೊಟ್ಬಿಡ್ರಿ ಅಂದೆ ಅವತ್ತೇ ನಾನು. ಈಗ ಏನಿಲ್ಲ, ಜಾಫರಣ ಬಂದಾನ ಕೊಡ್ರಿ. ಎಷ್ಟಣ್ಣ ಇದು?
ನಾಲ್ಕು.
ನಾಲ್ಕಲ್ಲಿ ಭಾರಿ ಐತೆ ನೋಡ್ರಿ ಮರಿ ಅದು. ಸೈಜ್ ಗೀಸು ಭಾರಿ ಚೆನ್ನಾಗೈತಿ, ಭಾರಿ ಚೆನ್ನಾಗಿದೆ, ಭಾರಿ ಚೆನ್ನಾಗಿದೆ. ಎಷ್ಟಣ್ಣ ವ್ಯಾಪಾರ?
32.
32, 32,000 ರೂಪಾಯಿ. ಯಾವ ಊರಣ್ಣ ನಿಮ್ದು?
ಅಲ್ಸ್ಬಾರ್ದು.
ಅಳಸ್ಬಾಳ್. ಏನೇನ ಹೆಸರು ನಿಮ್ದು?
ರಾಜಣ್ಣ ಅಂತ.
ರಾಜಣ್ಣ. ಓಕೆ, ರಾಜಣ್ಣ ಮಂಜಣ್ಣ, ನಮ್ಮ ಹರಿಹರ ಗೊತ್ತಿರೋ ಮಂಜಣ್ಣ ನೋಡ್ರಿ. ಎಷ್ಟು ಮಂಜಣ್ಣ ಇದೆ? 32. ಓಕೆ.
ಸುಮ್ಮನೆ ಇದು ಮಾಡಬೇಡ, ಕೊಡು. ಅಣ್ಣ, 15.5 ಕೇಳಿವಿ.
15ವರೆಗೆ. ನಮಸ್ತೆ.
ಅವರು 18,000 ಅಂತ.
18,000. ಏನೇನು ಇಲ್ಲಲ್ರಿ ಮರಿ, ಮೇಸ ಇಲ್ಲಲ್ರಿ ಅದು, ಬರೀ ಮೂಳಿ ಡಚ ಅದಾವ.
ನಾನು ಅಲ್ಲಿಗೆ ಹೇಳಿದೆ, 15.5 ಕೊಡ್ತಾ ಕೊಡಪ್ಪ ಅಂತ. ಕೊಡ ಬೇಡ, ಎಲ್ಲದ ಆಟ ಏನು ಇದು ಮಾಡಬೇಡ ನೀನು.
ಕೇಳ್ರಿ ಕೇಳ್ರಿ, ಹೆಚ್ಚು ಕಡಿಮೆ ಕೇಳಾಕ ಕರೆಕ್ಟ್ ಐತಿ ಕೇಳ.
ತಪ್ಪಂತ ಕೊಡು.
ಮಿಸ್ಟರ್ ಸುದೀಪ್ ಅಲ್ವನ? ಏ ದಪ್ತಿ ಅಲ್ಲ.
ತಪ್ಪಿದ್ರೆ ಕೊಡಬೇಡ.
ಎಷ್ಟಲ್ಲ ಅಣ್ಣ ಅದು ರೇಟ್ ರೀ?
ನಾಲ್ಕಲ್ರಿ. ರೇಟ್ 32,000.
32,000. 32,000. ನಾಲ್ಕಲ್ಲ ರೇಟ್ 35. ಗಡ್ಡಿ ಭಾರಿ ಚೆನ್ನಾಗಿದೆ ನೋಡ್ರಿ ಮರಿ ಇದು. 35,000 ನಾಲ್ಕಲ್.
ಹಂಗೆ ಹೇಳ್ಬೇಕು ನಾವು ಅದು.
ಎಷ್ಟ ಸುದೀಪ, ಎಷ್ಟಂತೆ ರೇಟ್?
ಎರಡಲ್ಲ ಅಣ್ಣ.
35 ಅಣ್ಣ.
35 ಎರಡಲ್ಲ.
15 ಮರಿ ಅದಾವ ಅಲ್ಲಿ, ಮತ್ತೆ ವ್ಯಾಪಾರದ ಮರಿಗೆ ಅದಕ್ಕೆ ಜಾಗ ಆಗಲ್ಲ.
ಕ್ರಾಂತಿವೀರ ಬಾಯ್ಸ್
ಹಿಂಗ ವ್ಯಾಪಾರ ಬಿಗಿ ಹಿಡ್ಕೊಂಡಿರ್ತ, ಇನ್ನು ವ್ಯಾಪಾರ ಹಿಂಗ ಬಿಗಿ ಹಿಡ್ಕೊಂಡಿಲ್ಲ ಹಾಕತ್ ವ್ಯಾಪಾರ.
ಶಂಲಿಂಗ
ಏನಂತ
4000 ಹೇಳೈತ್ರಿ ಅವ್ನ ಪಾಪ ಶಶಿಯಣ್ಣ 33 ಮೇಲೆ ಹೋದಿ ಇಲ್ಲ, 4000 ಹೇಳೈತಿ.
ಇಲ್ಲ ಅಣ್ಣ, ಅಣ್ಣ 44,000 ತಂದು ಕುರಿ ಅದ, 39,000 ವ್ಯಾಪಾರ ಹೇಳಿ ನಾ ವಾಪಸ್ ಕೊಡೋದು.
ಅಲ್ಲಿ ನಿಗಾ ಬಿಟ್ಟು ತಕತೇನ್ರಿ ಗೌಡ್ರೆ.
39 ಲಾಸ್ಟ್ ನೋಡ್ರಿ, ಚೆನ್ನಾಗಿದೆ ಬರೀ.
ನಿನ್ ಮಾಲ್ ಐತಪ್ಪ, ನಿನ್ ಏನ್ ಲಕ್ಷ ರೂಪಾಯಿ ಹೇಳ ಅದಲ್ಲ, ನಿಗಾ ಸರಿಯಾಗಿ ವ್ಯಾಪಾರ ಕೇಳ್ಬೇಕತಿ.
ನಾ ಯಾಕೆ ಹೇಳಕತ್ತೀನಿ ಹೇಳಿ, ನನ್ ಸಮಸ್ಯೆ ಐತಿ ಕೊಡೋದು, ಅದಕ್ಕೆ ಹೇಳಕತ್ತೀನಿ. ಇಲ್ಲ ಅಂದ್ರೆ ನಾನೇನ್ ಇದನ್ ಮಾಡನಲ್ಲ, ಜಾಗ ಇದ್ದಿದ್ರ ಕೊಡನಲ್ಲ ನಾನು.
ತಡಿ ಅಲ್ಲೇ ಅವನ ಅಗ್ಗಿರಕ್ಕೆ ಏನದು ಅವನು ತಗೊಂಡಾಗಿಲ್ಲ 500,000 ರೂಪಾಯಿ ಉಳಿಸ್ಕಾಕ ಪ್ರಯತ್ನ ಪಡ್ಬೇಕು,
ಅವನು 500 ಉಲ್ಟುಬಕ್
ನನ್ನ
ಹೌದಾ?
ಹೋಯ್ದು ಕೊಡಲೆ
ಕೈಯಿಂದ ರೊಕ್ಕ ಕುಟ್ಟೇ ಬಿಡ್ತದ ನೀವು.
ಮತ್ತೆಲ್ಲ ಎಲ್ಲ ನೀವ ಹಿಂಡ್ಕೊಂಡ್ ಕೊಟ್ರೆ ನಾವೇನ್ ಹಿಂಡ್ಬೇಕದ್ರಾಗ?
ಕೊಡೋದಲ್ಲ ಕರೆಯಲ್ಲ ಕರ್ ಕೊಡಲೆ ಕೊಡಲೆ.
ಹೋಗಪ್ಪ, ಅದೇ ಯಾಕೆಂಡದು ಹೋಗಮ್ಮ ನೀನು. ಏನು ಮುದುಕಲ್ಲ ತದಕಲ್ಲ ಎರಡಲ್ಲ ಅದು, ಜಸ್ಟ್ ಎರಡಲ್ಲ ಅದನ್ನು.
ಮರಿ ಸೈಜ್ ಚೆನ್ನಾಗಿದೆ ನೋಡಿ, ಸೈಜ್ ಸ್ವಲ್ಪ ಸರಿ ಬೀರ. ಎರಡರೊಳಗೆ ಚೆನ್ನಾಗಿದೆ ಮರಿ.
ಹಾಸನ್ ಡಿಸ್ಟಿಕ್.
ಹಾಸನ್ ಡಿಸ್ಟಿಕ್ ಪರವಾಗಿಲ್ಲ ನೋಡ್ರಿ, ಹರಿಹರ ಮಾರ್ಕೆಟಿಗೆ ಹಾಸನ್ ಡಿಸ್ಟಿಕ್ಕಿಂದ ಬಂದಾರ. ಏನು ಹೆಸರು ನಿಮ್ದು?
ಚಾಂದ್ ಪಾಷ.
ಶಾಂತ್ ಪಾಷಾ ಅಂತ ಅಲ್ಲಿಂದ ಬಂದಾರ. ಬೆಂಗಳೂರವ್ರು ಬಂದಾರ, ಹಾಸನ ಇವ್ರು ಬಂದಾರ. ಗಣೇ ಜಗದೀಶ ನಿಮ್ದಾ? ಏನು ರೇಟ್? ಭಾರಿ ದೊಡ್ಡ ಸೈಜ್ ನೋಡ್ರಿ. ಆರಲ್ಲ ಆರಲ್ಲಿ ಎಳಕ.
ಆರಲ್ಲಿ ಎಳಕಣ
ಎಷ್ಟು ರೇಟ್ ಇದು?
ಅಣ್ಣ ಫೈನಲ್ 50
50,000 ರೂಪಾಯಿ ಫೈನಲ್, 50,000. ಭಾರಿ ದೊಡ್ಡ ಸೈಜ್, ಸೈಜ್ ಗೀಸ್ ಭಾರಿ ಚೆನ್ನಾಗಿ ನೋಡ್ರಿ.
85 ಐತಿ.
ಹೌದಾ? ಮತ್ತೇನ್ರಿ ಜಗದೀಶ್ ಅಣ್ಣ, ಆರಾಮಿದ್ರಿ? ನಮಸ್ತೆ, ಆರಾಮಿದ್ರಿ?
ನಮಸ್ಕಾರ ರೀ.
ಎಷ್ಟು ಕಡ್ಲ ಇದು? ಫೈನಲ್ ಫೈನಲ್ ಹೇಳ್ಬಿಡ್ರಿ ಸುಮ್ಮನೆ.
ಹಾಂ, 21 ಬಂದ್ರೆ ಕೊಟ್ಟ ಬಿಡ್ತಾನೆ ರೀ ಅಣ್ಣಾರ ಇದನ್ನ ಫೈನಲ್.
ಫೈನಲ್ ಫೈನಲ್ ಹೇಳ್ತಿರ್ಬೇಕು ಹಂಗೆ. 21 ಬಂದ್ರೆ ಫೈನಲ್ ಹೇಳಲ್ಲ.
26 28 ಹೇಳದ್ರಿ. ಹಾಂ, ಮತ್ತೆ ಅದ್ರಾಗೆಲ್ಲ ಏನ್ರಿ ಅಣ್ಣಾರ?
21 ಫೈನಲ್.
ಹಾಂ, ಬಂದ್ರೆ ಕೊಟ್ಟ ಬಿಡ್ತಾನೆ ರೀ ಅಣ್ಣಾರ.
ಓಕೆ. ಆಮೇಲೆ ಇದು ಮರಿ ಕುರಿ, ಇದು ಚೆನ್ನಾಗೈತಲ್ರಿ.
ಇದ್ರಿ ಮರಿಕುರಿ ಅಣ್ಣಾರ. ಹ್ಞೂ ರೀ, ಅಲ್ಲ ಇದು ದೂರ ಹೋಗತ್ರಿ.
ಇದು ಎಷ್ಟು ರೀ?
28 ಹೇಳೇನ್ರಿ.
28 ಪರವಾಗಿಲ್ಲ.
ಹ್ಞೂ ಸರ್.
ಎಷ್ಟು ತಂದಿರ ಜಗದೀಶ್ ಅಣ್ಣ? ಇದು ಎರಡೇ ತಂದಿರ?
ನಾಲ್ಕು ಅದಾವ್ರಿ, ನಾಲ್ಕು ಅದಾವ್ರಿ ಅದು ನಾಲ್ಕಲ್
ನಾಲ್ಕಿದಾವ. ಇದು ರೀ
ನಾಲ್ಕಲ್ರಿ. 42 ಹೇಳೇನಿ ಸರ್.
42 ಫೈನಲ್.
35 ಬಂದು ಕೊಡ್ತೀನಿ ಸರ್.
35 ಬಂದ್ರೆ ಬಿಡೋದು.
ಹ್ಞೂ ಸರ್.
ಇಲ್ಲಿ ಐತೆ ನೋಡ್ರಿ.
ಅದು ಮರಿ ಕುರಿ ಸರ್.
ಇದು ಯಾರು ನಿಮ್ದೇನಾ?
ಹೌದು, ಅದು ನಮ್ದು ನಂದ ರೀ.
ಮಂಜಣ್ಣದ ನಿಮ್ದ? ಹಾಂ, ಸೈಜ್ ಭಾರಿ ಚೆನ್ನಾಗೈತೆ. ಅದಕ್ಕೆ ಮರಿ ಕುರಿನಾ?
ಮರಿ ಕುರಿ ರೀ.
ಮರಿ ಕುರಿ ಭಾರಿ ದೊಡ್ಡ ಸೈಜ್ ಐತೆ ನೋಡ್ರಿ. ಎಷ್ಟು ವ್ಯಾಪಾರ ಆಯ್ತು?
34 ಹೇಳಿ ಸರ್.
34. ಪರವಾಗಿಲ್ಲ. ಮರಿ
27 ಮಟ್ಟಿಗೆ ಕೇಳ್ಯಾರ, 27 28 ಕೊಟ್ಟಿಲ್ರಿ.
ಕೇಳಿಲ್ಲ, ಕೊಟ್ಟಾರ ಕೇಳಾರ ಕೊಟ್ಟಿಲ್ಲ ಇವರು. ಭಾಳ ಚೆನ್ನಾಗಿದೆ ನೋಡ್ರಿ, ಚೆನ್ನಾಗಿದೆ. ಆಡ್ಸರಿಗೂ ಭಾಳ ಚೆನ್ನಾಗಿದೆ.
ಎಲ್ಲಿ ಬಿಡ್ತಾರೋ, ಕಂಬ್ ಬಿಡ್ತಾರೆ, ಇಲ್ಲಿ ಜಾಡ್ರಿ ಒಳ ಹಾಕ್ಬೇಕು ಅದನ್ನ.
ಚಂದ್ರಿ, ಆರಾಮಿದ್ರಿ?
ಬರ್ರಿ ಸಕರ.
ಆರಾಮಿದ್ರಲ್ಲ? ಎಷ್ಟು ಮಾರಿರಿ ಇವತ್ತು?
ಏನು?
ಏನಿಲ್ಲ, ಮಾರ್ಕೆಟ್ ತಂಡ ಅಂತೀರಿ, ವ್ಯಾಪಾರ ಇಲ್ಲ.
ಕೇಳ್ತಾವ. ತಂಡ ಆಯ್ತು.
ವ್ಯಾಪಾರ ಇಲ್ಲ, ತಂಡ ಆಯ್ತು ಮಾರ್ಕೆಟ್. ಭಾಳ ಕುರಿಯನ್ ಸೇಲ್ ಆಗಿಲ್ಲ ನೋಡ್ರಿ ಇಲ್ಲಿ. ಮಾರ್ಕೆಟ್ ತೋರ್ಸದೆ ನಿಮಗೆ, ಕೇಳೋದು ಹೋಗೋದಾಗಿದೆ ಅಂತ ಹೇಳದಾರ. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಕುರಿ ನಿಂತ್ಕೊಂಡ ನೋಡ್ರಿ. ವ್ಯಾಪಾರ ಕಡಿಮೆ ಅನ್ನತ್ತಾರ. ಗಿರಾಕಿ ಇದಾವು, ವ್ಯಾಪಾರ ಇಲ್ಲ, ತಂಡ ನೋಡ್ರಿ. ಇಲ್ಲಿ ನಾಗಣ ನೋಡ್ರಿ, ಟೆನ್ಷನ್ ಟೆನ್ಷನ್ ತಗೊಂಡ್ ತಲಿ ಕೈ ಹಚ್ಕೊಂಡ್ ಕೂತ್ಕೊಂಡ್ಬಿಟ್ಟಾರ. ಇದೊಂದು ಜಾಲ್ ಮರಿ ಒಂದು ವ್ಯಾಪಾರ ಆಗಿತ್ತು ನೋಡ್ರಿ. ಎಷ್ಟಿಗೆ ಆಗಿತ್ತು ಅಣ್ಣ ಇದು?
ನಾಲ್ಕಲ್ಲ.
ನಾಲ್ಕಲ್ಲಿ. ರೇಟ್ ಎಷ್ಟಿಗೆ ಆಗಿತ್ತು?
32.
32ಗೆ ತೊಂದಿರಿ ನೀವು? ತೊಂದಿರಾ? ಓಕೆ. ಯಾವ್ರು?
ಕುಂದೋಡ.
ಕುಂದೋಡಿಂದ ಬಂದಾರ ನೋಡ್ರಿ, ಕುಂದೋಡಿಂದ ಬಂದಾರ. ಓಕೆ, ಬರೀ ಮರಿ ಭಾರಿ ಚೆನ್ನಾಗೈತೆ. ಓಕೆ, ಇವರು ನಮ್ಮ ಹರಿಹರ ಗಾಂಧಿನಗರ ಅಣ್ಣ ನೋಡ್ರಿ, ಇದಾತಂತ. ಇವರು ಭಾಳ ದೊಡ್ಡ ದೊಡ್ಡ ಕುರಿ ಹಾಕ್ತಾರೆ. ಈಗ ಚಾಲು ಮಾಡ್ಯಾರ ಈಗ ಬಕ್ರಿ ಹಬ್ಬಕ್ಕೆ. ಒಂದ್ 100-100 ಕೆಜಿ ಮೇಲೆ ಇರ್ಬೇಕು ಅವ್ರಿಗೆ ಮರಿ ಅಂತ. ಬಕ್ರಿ ಹಬ್ಬಕ್ಕೆ ತಗೊಂತಾರ. ಒಂದು ಅವ್ರ ಫ್ಯಾಮಿಲಿ ಒಳಗೆ ಒಂದು ಹೆಚ್ಚು ಕಡಿಮೆ ಒಂದು 25-30 ಕುರಿ ಕೊಯ್ತಾರ ನೋಡ್ರಿ. हरिहर के बाजार में बकरे बहुत अच्छे अच्छे आए, बड़े बड़े, मगर व्यापार थोड़ा ठंडा है। देखो, ವ್ಯಾಪಾರ ತಂಡ ಐತಿ. ಎಲ್ಲ ಐತಿ ನೋಡ್ರಿ ಇಲ್ಲಿ. ಇದೊಂದು ಭಾಳ ಹೆವಿ ಐತಿ ನೋಡ್ರಿ ಇದು. ಎಷ್ಟಣ್ಣ ವ್ಯಾಪಾರ ಇದೆ? 56. ಓಕೆ, 56 ನೋಡ್ರಿ. ಹೇಳೋದ್ ರೇಟ್ 56 ಹೇಳತ್ತಾರ, ಅದ್ರೊಳಗೆ ಕಡಿಮೆ ಮಾಡ್ತಾರೆ. ಇವೇ 80,000 90,000 ರೂಪಾಯಿ ಅಂತಾರೆ. 56 ಹೇಳತ್ತಾರ, ಹೆಚ್ಚು ಕಡಿಮೆ ಮಾಡ್ತಾರ ಅದು. ಅಲ್ಲೊಂದು ದೊಡ್ಡ ಮರಿ ವ್ಯಾಪಾರ ಐತೆ ನೋಡ್ರಿ ಅಲ್ಲಿ, 56. ಮತ್ತೆ ಅಣ್ಣ ಆರಾಮ? ಎಷ್ಟು ಕೊಟ್ಟಿರಿ ಇವತ್ತು ಮರಿ?
ಏ ನಾಲ್ಕಣ.
4 ಕೊಟ್ಟಿರಿ. ಬರ್ತಡೆ ಆಗೈತೆ ಒಟ್ಟು.
ಬರ್ತಡೆ ಮಡ್ಕೊಂಡು.
ಬರ್ತಡೆ ಮಾಡ್ಕಂದ ಹೊಟ್ಟಾರ ಆಗ್ಲೇ. 56. ಇದು ಕಡ್ಲ ಚೆನ್ನಾಗಿ ನೋಡಿ, ಕಡ್ಲ ವ್ಯಾಪಾರ ಆಗಿರ್ಬೋದು ಇದು. ಯಾರು ಗುದ್ದಾಗ ಹೊಟ್ಟಿ ಹೊಡೆಯುತ್ತೆ ಅಣ್ಣ ಇದು. ಎಷ್ಟಣ್ಣ ಇದು ಕಡ್ಲ?
45 ಹೇಳ್ತಾವ.
45. ಮಾರಿತಲ್ರಿ ಇದು. ಎಷ್ಟಲ್ಲ ಅಣ್ಣ? ಎರಡಲ್ಲ?
ನಾಲ್ಕಲ್ಲ ನಾಲ್ಕಲ್ಲ.
ನಾಲ್ಕಲ್ಲ. ಇದು ಇದು ಎರಡಲ್ಲ.
ಇದು ಎರಡಲ್ಲ. ಒಂದು 28 ಬಂದು ಬಿಡ್ತಾವ, ವ್ಯಾಪಾರ ಆಗಂಗಿಲ್ಲ.
28 ಫೈನಲ್. ಓಕೆ, ಇದು ಬಾರಿ ಐತಲ್ರಿ ಕಡ್ಲ ಇಲ್ಲಿ. ಇದು ಇದು ನೋಡ್ರಿ, ಇದು ಬ ಇದೆಷ್ಟಣ್ಣ? ನಾಲ್ಕಲ್ಲ?
ಇದು ನಾಲ್ಕಲ್ಲ.
ನಾಲ್ಕಲ್ಲ. ರೇಟ್ ಅಣ್ಣ ಇದು?
ರೇಟ್ ಹೇಳಂಗಲ್ಲ, 36 ಬಂದ್ರೆ ಕೊಡೋದು.
ಫೈನಲ್ 36. ಭಾರಿ ಮರಿ ನೋಡ್ರಿ ಇದು, ಭಾರಿ ಕಮ್ಮಿ ನೋಡ್ರಿ ಹೆಂಗೆ ಅದ್ರಿ.
ನಾಲ್ಕಲ್ಲ ಗಿಡದಿ.
ನಾಲ್ಕಲ್ಲಿ ಈ ಕಡೆ ಐತಿ. ಉಮೇಶ್ ಅಣ್ಣ ನೋಡೋದು, ಉಮೇಶ್ ಅಣ್ಣ.
ಇದನ್ನು ಕಡ್ಲ ಚೆನ್ನಾಗೈತಿ, ಸೈಜ್ ಇದೈತಿ. ಅದ್ರ ನಾಲ್ಕಲ್ಲೊಳಗೆ ಅದು ಭಾರಿ ಚೆನ್ನಾಗೈತೆ ನೋಡ್ರಿ. ಹಣಿ ಚಿಕ್ಕಿ ಬಿಳ್ಕಾಲು ಭಾರಿ ಚೆನ್ನಾಗೈತಿ, ಭಾರಿ ಚೆನ್ನಾಗೈತಿ ಮರಿ ಅದು. ಇದು ಭಾರಿ ತೂಕ ಐತಲ್ರಿ ಮರಿ. ಇದೊಂದು ಭಾರಿ ಐತಿ ನೋಡ್ರಿ. ಇದು ಭಾರಿ ಮರಿ ಅಂದ್ರೆ ಭಾರಿ ಮರಿ ಐತಿ. ಸೈಜ್ ಗೀಸ್ ಲೆಂತ್ ಒಳಗೆ ಎರಡಲ್ಲ ಅಣ್ಣ?
ನಾಲ್ಕು
ನಾಲ್ಕಲ್. ರೇಟ್ ಅಣ್ಣ?
36 ಬಂದ್ರೆ ಕೊಡೋದು ಸುಮ್ಮನೆ.
36. ಇದನ್ನು ಫೈನಲ್ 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 ನೋಡ್ರಿ ಉಮೇಶ್ ಅಣ್ಣ. ಯಾಕಂದ್ರೆ ಯಾಕೆ ಫೈನಲ್ ಫೈನಲ್ ಆಯ್ತು ರೀ? ವ್ಯಾಪಾರ ತಂಡ ಆಯ್ತಂತ.
ವ್ಯಾಪಾರ ತಂಡ ಐತಿ, ಸುಮ್ಮನೆ ವ್ಯಾಪಾರ ಹೇಳಿದ್ರೆ ನಿಲ್ಲಂಗಿಲ್ಲ ರೀ.
ವ್ಯಾಪಾರ ಹೌದು, ಜಾಸ್ತಿ ಆದ್ರೆ ನಿಂತ್ಕೊಳಲ್ಲ. ಹಂಗಾಗಿ ವ್ಯಾಪಾರ ತಂಡ ಆಯ್ತಂತ. ಸೈಜ್ ಭಾಳ ದೊಡ್ಡ ಸೈಜ್ ಇವು. ವಿಡಿಯೋ ಒಳಗೆ ಕಾಣತಿಲ್ಲ ನಿಮಗೆ, ಭಾರಿ ಹೈಟ್ ಇದಾವು.